ಹಲೋ ಎಲ್ರಿಗೂ ನಮಸ್ಕಾರ, welcome and welcome back to ನನ್ನ ಇನ್ನೊಂದು manifestation ವ್ಲಾಗ್ಗೆ. ನಾನು ನಿಮ್ಮ ರಂಜಿತ್ ಪ್ರಕಾಶ್. ನನ್ನ ಚಾನಲ್ ಹೆಸರು Curly Worlds twenty six because I have a beautiful curls. So okay fine. So ನಿಮ್ಗೆ ಆಲ್ರೆಡಿ ತಮ್ನೇಲ್ ಗೊತ್ತಾಗಿದೆ ಯಾವ ವಿಚಾರವಾಗಿ ನಾವ್ ಇವತ್ತು ಮಾತಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಅದಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನೀವು ಆಲ್ರೆಡಿ ಸಬ್ಸ್ಕ್ರೈಬರ್ ಆಗಿದ್ರೆ thank you very much. ಈ ಈ ಟೆಕ್ನಿಕ್ ನ ನೀವು ಟ್ರೈ ಮಾಡಿದ್ಮೇಲೆ ನಿಮ್ಗೆ ಬರೋ ರಿಸಲ್ಟು ನಿಮ್ಗೆ ತುಂಬಾ ಖುಷಿ ಕೊಡ್ತು ಅಂದ್ರೆ ಕಂಗ್ರಾಚುಲೇಷನ್. ಅಂಡ್ ಹೊಸದಾಗಿ ಟ್ರೈ ಮಾಡಕ್ ಹೋಗ್ತಿರೋರ್ಗೆ all the very best and hope ಈ ವಿಚಾರ ಅಥವಾ ಈ ವಿಡಿಯೋ ನಿಮ್ಮವರೆಗೂ ಬಂದ್ ತಲುಪುತ್ತೆ ಅಂತ ನಾನು ಭಾವಿಸಿದ್ದೀನಿ. ಜೊತೆಗೆ ಪ್ಲೀಸ್ ಪ್ಲೀಸ್ ಇದನ್ನ ಮರಿಬೇಡಿ, ಸಾಕಷ್ಟು ಜನಕ್ಕೆ ಇದ್ರ ಅವಶ್ಯಕತೆ ಇದೆ. ಸೊ ಈ ವಿಡಿಯೋ ತುಂಬಾ ಜನಕ್ಕೆ ಬೇಕಾಗಿರುತ್ತೆ, ದಯವಿಟ್ಟು ಶೇರ್ ಮಾಡೋದನ್ನ ಮರೆಯಕ್ ಹೋಗ್ಬೇಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ let's begin ಇವತ್ತಿನ manifestation ವಿಡಿಯೋನ. ಸೊ ಫಸ್ಟ್ ತಮ್ನೆಲ್ಲ ನೋಡಿ ನಿಮ್ಗೊಂಥರ ಸಿಕ್ಕಾಪಟ್ಟೆ ಖುಷಿ ಆಗಿರುತ್ತಪ್ಪ, ಓಕೆ ನಾನು ಇದನ್ನೇ ಯೋಚನೆ ಮಾಡ್ತಾ ಇದ್ದೆ, ಈ ವಿಡಿಯೋ ನನ್ನೇ ಹುಡ್ಕೊಂಡ್ ಬಂದಿದ್ಯಲ್ಲ ಅಂತ ಹೇಳ್ಬಿಟ್ಟು. ನಾನು ಒಂಥರ ನಿಮ್ಗೆ ಏಂಜಲ್ ತರ ಗೈಸ್, ಗಾರ್ಡಿಯನ್ ಏಂಜಲ್ ತರ ಆಗ್ಬಿಟ್ಟಿದ್ದೀನಿ. Just kidding. So okay fine. So ಏನಪ್ಪಾ ಅಂದ್ರೆ ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು negativethoughts ನ ಹೆಂಗ್ ಸ್ಟಾಪ್ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ ಒಂದ್ ವಿಚಾರನ ನೆನ್ಪಿಟ್ಕೊಳ್ಳಿ, ನೆಗೆಟಿವ್ ಥಾಟ್ ನಮ್ ಬದುಕಿರೋರ್ಗು ಬರ್ತಾನೆ ಇರುತ್ತೆ. Because ಅದು ಹ್ಯೂಮನ್ ಬೀಯಿಂಗ್ಗೆ ದೇವ್ರು ಕೊಟ್ಟಿರೋದು ಅಥವಾ ನಮ್ ನಾವೇ ಸೃಷ್ಟಿ ಮಾಡ್ಕೊಂಡಿರೋದು ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಬಟ್ ನಾವ್ ಬದುಕಿರೋರ್ಗು ಬರುತ್ತೆ ಅನ್ನೋದು ಮಾತ್ರ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಸೊ ಇಂಥ negativethoughts ನ ನಾವು ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು? ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಳಕ್ಕಾಗುತ್ತಾ? ಇಲ್ಲ. ಸ್ವಲ್ಪ ನಮ್ಗೇನ್ ಬೇಕು ಲೈಫಲ್ಲಿ ಅದ್ರ ರಿಲೇಟೆಡ್ ಸ್ಪೆಷಲಿ negativethoughts ಬಂದಾಗ ಅದನ್ನ ಹೆಂಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಏನ್ ಪ್ರಾಕ್ಟೀಸ್ ಮಾಡ್ತೀನೋ ಅದನ್ನ ನಿಮ್ ಜೊತೆ ನಿಮ್ ಜೊತೆ ಹೇಳ್ಕೊಡ್ತೀನಿ, ನಿಮ್ ಜೊತೆ ಶೇರ್ ಮಾಡ್ಕೊತೀನಿ ಇವತ್ತು. ಸೊ ನಾನ್ ಹೆಂಗೆ ನೆಗೆಟಿವ್ ಥಾಟ್ ಇಂದ ಆಚೆ ಬಂದೆ ಅಂತ ಫಸ್ಟ್ ಹೇಳ್ಬಿಡ್ತೀನಿ ನೋಡಿ. ಸೊ ಫಸ್ಟ್ ನನ್ಗೆ ಒಂದು, ನಾನ್ ತುಂಬಾ ಓವರ್ ಥಿಂಕಿಂಗ್ ಪರ್ಸನ್ ಆಯ್ತಾ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಇದು ಹಿಂಗಾಗ್ಬಿಡುತ್ತೆ ಅಂತ ತುಂಬಾ ಅತಿಯಾಗಿ ಯೋಚನೆ ಮಾಡೋದು ನಂದು ಯಾವಾಗ್ಲೂ ನಾನು. ಸೊ ಅದಾದ್ಮೇಲೆ ನಂಗೊಂದು ಫೈವ್ ಇಯರ್ಸ್ ಬ್ಯಾಕ್ ಇಂದ ಅರ್ಥ ಆಯ್ತು, ಈ ತರ ಯೋಚನೆ ಮಾಡಿದ್ರೆ ಲೈಫಲ್ಲಿ ಕೆಟ್ಟದಾಗುತ್ತೆ ಅಥವಾ ಏನಕ್ಕೆ ನೆಗೆಟಿವ್ ಅಷ್ಟೊಂದು ಯೋಚನೆ ಮಾಡ್ಬೇಕು. ಎಷ್ಟೋ ಸಲ ತುಂಬಾನೇ ಭಯ ಬಂದಿದೆ ನನಗೆ. ಯಾವ ತರ ಅಂದ್ರೆ ಬೆನ್ನೋವಿಂದಾಗಿ ನನ್ಗೆ ಈ ಕಡೆ ಎಲ್ಲ ನೋವ್ತಿತ್ತು ಆಯ್ತಾ. ಸೊ ಅದೆಲ್ಲ ಬಂದಾಗ ಹೋ ನನ್ಗೇನೋ ಆಗ್ಬಿಡುತ್ತೆ ಏನೋ ಆಗ್ಬಿಡುತ್ತೆ ಆ ತರ ಎಲ್ಲ ಯೋಚನೆ ನನ್ಗೆ ತಲೆಗ್ ಬರ್ತಿತ್ತು ಆಯ್ತಾ. ಸೊ ಇಂಥ ಯೋಚನೆನ ಆಚೆಗೆ ಹಾಕಕ್ಕೆ ತುಂಬಾನೇ ಒದ್ದಾಡಿದೀನಿ, ಸಾಕಷ್ಟು ವಿಡಿಯೋಸ್ ನಾನು ನೋಡಿದೀನಿ. ಬಟ್ ಆಮೇಲೆ ಆಮೇಲೆ ನನ್ಗೆ ಸ್ವಲ್ಪ ಕೆಲವೊಂದು manifestation ವಿಡಿಯೋಸ್ ನೋಡ್ತಾ ನೋಡ್ತಾ ಅರ್ಥ ಆಯ್ತು ಆಯ್ತಾ. ಫಸ್ಟ್ ಆಫ್ ಆಲ್ ಬೆಳಗ್ಗೆ ಎದ್ದು ಕೂಡ್ಲೆ ಯಾವುದೇ ತರ ಸೋಷಿಯಲ್ ಮೀಡಿಯಾನ ಆನ್ ಮಾಡ್ಬೇಡಿ. ನ್ಯೂಸ್ ಪೇಪರ್ ಓದೋದಾಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಓಪನ್ ಮಾಡೋದ್ ನೋಡೋದಾಗಿರ್ಬೋದು, ಅಥವಾ ನಿಮ್ ಫ್ರೆಂಡ್ಸ್ ಏನೋ ಕಳ್ಸಿರ್ತಾರೆ ಅದನ್ನೆಲ್ಲ ನೋಡೋದನ್ನ ಸ್ಟಾಪ್ ಮಾಡಿ. ಅದನ್ನ ನಾನು ಮಾಡೋದೇ ಇಲ್ಲ ಫಸ್ಟ್ ಆಫ್ ಆಲ್ ಆಯ್ತಾ. ನಾನು ಎಷ್ಟೇ ಕಾಂಟೆಂಟ್ ಕ್ರಿಯೇಟ್ ಮಾಡ್ಲಿ, ವಿಡಿಯೋ ಪೋಸ್ಟ್ ಮಾಡ್ಲಿ, ನಾನು ನಿಜವಾಗ್ಲೂ ಆ ಕೆಲಸ ಮಾಡಲ್ಲ. ಸೊ ಅದನ್ನ ಸ್ವಲ್ಪ ಸ್ಟಾಪ್ ಮಾಡ್ಕೊಂಡೆ. ಅದಕ್ಕೂ ಮುಂಚೆ ಅಷ್ಟು ನೋಡ್ತಿರಲಿಲ್ಲ, ಬಟ್ ಎಸ್ ನೋಡ್ತಿದ್ದೆ. ಸೊ ಅದಕ್ಕೆ ಅದನ್ನ ಫಸ್ಟ್ ಸ್ಟಾಪ್ ಮಾಡಿದೆ. ಆಮೇಲೆ ಪದೇ ಪದೇ ನನ್ನ ಮೈಂಡ್ ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಏನೋ ನೆಗೆಟಿವ್ ಥಾಟ್ ಬಂತು ಅಂತ ಅನ್ಕೊಂಡು, ಏನಾರು ಆಗಿರ್ಬೋದು ಅದು, ಆ ನೆಗೆಟಿವ್ ಥಾಟ್ ಬಂದ ತಕ್ಷಣ ಭಯ ಪಡ್ಸತ್ತೆ. ಆಮೇಲೆ ಆಮೇಲೆ ನನ್ಗೆ ಸ್ವಲ್ಪ ಧೈರ್ಯ ಬಂತು, ಓಕೆ ಅನ್ಕೊಳ್ಳೋದಷ್ಟೆಲ್ಲ ಬೇಗ ಬೇಗ ಆಗಲ್ಲ, ಸ್ವಲ್ಪ ಆರಾಮಾಗಿರು, ಕಾಮ್ ಡೌನ್ ಕಾಮ್ ಡೌನ್ ಮಾಡ್ಕೊ, ಎಲ್ಲ ಒಳ್ಳೇದಾಗುತ್ತೆ. ಇವಾಗ ನೆಗೆಟಿವ್ ಥಾಟ್ ಬಂತು, ಓ ನಿನ್ ಕೈಲಿ ಆಗಲ್ಲ, ನಿನ್ಗೆ ಹಿಂಗ್ ಆಗ್ಬಿಡುತ್ತೆ ಅಂತ ಬರುತ್ತೆ. ಸೊ ಪಾಸಿಟಿವ್ ಮೈಂಡ್ ಸೆಟ್ಟು, ಹೇ ಒಳ್ಳೇದಾಗ್ತದೆ, ಎಲ್ಲ ಒಳ್ಳೇದಾಗುತ್ತೆ, don't think too much, come on Ranjita, ನಿನ್ ಕೈಲಿ ಆಗುತ್ತೆ, ಮಾಡು, you are so good, ಹಂಗೆ ಹಿಂಗೆ ಅಂತ ಒಳ್ಳೊಳ್ಳೆ ಪಾಸಿಟಿವ್ ಆಗಿ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಇದು ಒನ್ ಡೇನೇ ಆಗಿಲ್ಲಪ್ಪ, ಒನ್ ಇಯರ್ ಟೈಮ್ ತಗೊಂಡಿದ್ದೀನಿ ನಾನು. ನನ್ನ ಮೈಂಡ್ ಸೆಟ್ಗೆ ಟೈಮ್ ಬೇಕಾಯ್ತು. ಮೇ ಬಿ ನಿಮ್ಗೆಲ್ಲ ತುಂಬಾನೇ ಕ್ವಿಕ್ ಆಗಿ ಆಗ್ಬೋದು, because ನೀವು ಅಷ್ಟು ಚೇಂಜ್, ನಿಮ್ ಬಾಡಿ ನಿಮ್ ಮೈಂಡ್ ಅಷ್ಟು ಫ್ಲೆಕ್ಸಿಬಲ್ ಆಗಿರ್ಬೋದು. ಸೊ ಈ ತರ ಪದೇ ಪದೇ ನೆಗೆಟಿವ್ ಥಾಟ್ ಬಂದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಪಾಸಿಟಿವ್ ಅಫರ್ಮೇಶನ್ ಮೈಂಡಲ್ಲಿ ಹಾಕಕ್ ಸ್ಟಾ ಸ್ಟಾರ್ಟ್ ಮಾಡಿದೆ. ಆಮೇಲೆ ಒಂದ್ ಹತ್ತು ಸೆಕೆಂಡ್ ಆ ಮೈಂಡನ್ನು ಸ್ಟಾಪ್ ಮಾಡ್ತಿದ್ದೆ, ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ದೆ. ಏಯ್ shut up, stop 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 Ranjita, it's okay, ಏನು ಕೆಟ್ಟದಾಗಲ್ಲ, ನೀನ್ ತುಂಬಾ ಬ್ಲೆಸ್ಡ್ ಚೈಲ್ಡು, ಸೊ ಆರಾಮಾಗಿರು ಅಂತ ಹಂಗ್ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿ ಮಾಡಿ. ಸೊ I'm like ನನ್ಗೆ ಇವಾಗ ಗೊತ್ತಾಗಿದೆ ನನ್ನ ಥಾಟ್ಸ್ನ ಎಲ್ಲಿ ಎಷ್ಟು ಕಂಟ್ರೋಲ್ ಮಾಡ್ಬೇಕನ್ನೋದು ನನ್ನ ಕೈಯಲ್ಲಿದೆ, ಇವಾಗ ನಾನು ಅದನ್ನ ಮಾಡ್ತಿದ್ದೀನಿ ಕೂಡ. ಸೊ ಈ ತರ ನಾನು ಅಭ್ಯಾಸ ಮಾಡ್ಕೊಂಡಿದ್ದು. ಅದಾದ್ಮೇಲೆ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ ನಾನು, ಅದನ್ನ ನಾನು ನಿಮ್ಗೆ ಎಕ್ಸ್ಟ್ರಾ ಹೇಳ್ಕೊಡ್ತೀನಿ, ಓಕೆನಾ? ಸೊ ಫಸ್ಟ್ ಸ್ಟೆಪ್ಪು, ನಮ್ಮ negativethoughts ನಾವು ಹೆಂಗ್ ಸ್ಟಾ ಸ್ಟಾಪ್ ಮಾಡ್ಬೋದು ಅನ್ನೋದಾದ್ರೆ, ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಾನು ಆಲ್ರೆಡಿ ಒಂದು ಟೂ ತ್ರೀ ವಿಡಿಯೋಸ್ ಅಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ. ಸೊ ಫಸ್ಟ್ ಬಂದ್ಬಿಟ್ಟು ಯಾವ್ದಾದ್ರು ಒಂದು ಹಳೆ ಬುಕ್ ತಗೊಳ್ಳಿ ಅಥವಾ ಹಳೆ ಪೇಜ್ ಅನ್ನ ತಗೊಳ್ಳಿ. ಸೊ ತಗೊಂಡಾದ್ಮೇಲೆ ಆ ಈ ಇಲ್ಲ ಹಾಕ್ತೀನಿ ನೋಡಿ, ನೀವು ಸ್ಕ್ರೀನ್ ಮೇಲೆ ಹಾಕ್ತೀನಿ, ನಾನು ಹಂಗೆ ಪ್ರಾಕ್ಟೀಸ್ ಮಾಡೋದಾಯ್ತಾ. I let go release me ಅಂತ ಇಲ್ಲಿ ಫಸ್ಟ್ ಪೇಪರ್ ಮೇಲೆ ಬರ್ಕೊಳ್ಳಿ. ಡೇಟ್ ಆದ್ರೂ ಹಾಕೋತೀರಾ ಹಾಕೋಬಹುದು, ತೊಂದ್ರೆ ಇಲ್ಲ. I let go release me ಅಂತ ಬರ್ಕೊಳ್ಳಿ, ಓಕೆನಾ? ಆಫ್ಟರ್ this ನಿಮ್ ಮೈಂಡ್ ಅಲ್ಲಿ ಈ ಕ್ಷಣಕ್ಕೆ ಅಥವಾ ಈ ವಿಡಿಯೋ ನೋಡ್ತಾ ನೋಡ್ತಾನೆ ಯಾವೆಲ್ಲ ಬೇಡದಿರೋ ಥಾಟ್ ನಿಮ್ ತಲೆಯಲ್ಲಿ ಬರ್ತಿದ್ಯೋ ಅದನ್ನ ಪೇಪರ್ ಮೇಲೆ ಬರೀರಿ. ಬರ ಬರೆಯೋದ್ನ ಅಭ್ಯಾಸ ಮಾಡ್ಕೊಳ್ಳಿ. ಜಾಸ್ತಿ manifestation ಅಂತ ಬಂದಾಗ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಫಸ್ಟ್ ಬರ್ತಿರೋ ಅಷ್ಟು negativethoughts ನ ಪೇಪರ್ ಮೇಲೆ ಫಸ್ಟ್ ಬರೆದ್ಬಿಡಿ, ಓಕೆನಾ? ಫುಲ್ ಪೇಜ್ ಫುಲ್ ಬರಿಬೋದು, ಕನ್ನಡ ಇಂಗ್ಲಿಷ್ ಎರಡು ಮಿಕ್ಸ್ ಮಾಡಿ ಆದ್ರೂ ಬರಿಬೋದು. ಆಮೇಲೆ ಬರಿಬೇಕಾದ್ರೆ ನಿಮ್ ಮೈಂಡಲ್ಲಿ ಎಕ್ಸಾಕ್ಟ್ಲಿ ಕೆಲವೊಂದು ಪದಗಳು ಬರುತ್ತೆ ಗೊತ್ತಾ, ಆ, ಈ ಜಾಬ್ ನಿಂಗೆ ಸಿಗಲ್ಲ, ಸ್ಪೆಸಿಫಿಕ್ ಆಗಿ ಏನಾದ್ರು ಕಂಪ್ನಿ ಹೆಸರಿದ್ರೆ ಅದನ್ನು ಕೂಡ ಹಾಕೊಳ್ಳಿ. ಸೊ ಅದೆಲ್ಲ ನಿಮ್ ಮೈಂಡಲ್ಲಿ ಸ್ಟಕ್ ಆಗಿರುವಂತದ್ದು, ಆ ಪದಗಳನ್ನ ಆಚೆಗೆ ಹಾಕ್ಬೇಕು. ಇವಾಗ ನಾವು ನೆಗೆಟಿವ್, ಅದು ನೆಗೆಟಿವ್ ಥಾಟ್ ಅಥವಾ ನೆಗೆಟಿವ್ ವರ್ಡ್ ಆಗಿರುತ್ತೆ ನಮ್ಮ ಮೈಂಡ್ಗೆ, ಅದನ್ನ ಎತ್ತಿ ಆಚೆಗೆ ಬಿಸಾಕ್ಬೇಕು ಇವಾಗ ನಾವು. ಸೊ ಅದಕ್ಕೋಸ್ಕರ ಸ್ಪೆಸಿಫಿಕ್ ಆಗಿ ಬರೋ ಪದಗಳು ತಲೆಯಲ್ಲಿ ಏನ್ ಬರುತ್ತಲ್ವಾ, ಆ ಈ ವ್ಯಕ್ತಿಯಿಂದ ನನ್ಗೆ ಈ ತರ ಪ್ರಾಬ್ಲಮ್ ಆಗ್ಬೋದಾ, ಈ ಈ ತರ ಮಾಡಿದ್ರೆ ನನ್ಗೆ ಹಿಂಗ್ ಪ್ರಾಬ್ಲಮ್ ಆಗ್ಬೋದಂತ ಸ್ಪೆಸಿಫಿಕ್ ಪದಗಳು ನೆನ್ಪ್ ಬರ್ತಿದ್ರೆ ಅದನ್ನ ಪೇಪರ್ ಮೇಲೆ ಬರ್ದ್ ಬಿಡಿ. ಯಾವ ಕ ಯಾವಾಗ ಬೇಕಿದ್ರು ಮಾಡ್ಬೋದು ಈ ಟೆಕ್ನಿಕ್ನ ನೀವು. No timings, no rules and regulation ಇದೆ. ಫಸ್ಟ್ ಆಫ್ ಆಲ್ ನಾವು ರಿಮೂವ್ ಮಾಡ್ತಾ ಇರೋದೇ ಬ್ಲಾಕೇಜಸ್ನ, ಅದಕ್ಕೆ ಏನ್ ರೂಲ್ಸ್ ಹಾಕೊಂಡಿರ್ತಾರೆ ಹೇಳಿ. ಸೊ ಫಸ್ಟ್ ನಿಮ್ಗೆ ಬರೋ ಎಲ್ಲಾ ಥಾಟ್ನು ಪೇಪರ್ ಮೇಲೆ ಬರ್ಕೊಳ್ಳಿ. ಬರ್ದಾದ್ಮೇಲೆ ಹೇಳಿದ್ನಲ್ಲ ಸ್ಪೆಸಿಫಿಕ್ ಪದಗಳು ಏನ್ ಬರುತ್ತೋ ಆ ಮೂಮೆಂಟ್ಗೆ ಅದು ಎಲ್ಲವನ್ನು ಗೀಚ್ಬಿಡಿ ಪೇಪರ್ ಮೇಲೆ. ಸೊ ಈ ತರ ಬರ್ದ್ ಆದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಆ ಪೇಪರ್ನ ಕೈಯಲ್ಲಿ ಹೋಲ್ಡ್ ಮಾಡಿ, ಈ ತರ ಕೈಯಲ್ಲಿ ಇಟ್ಕೊಂಡು ಆ ಪೇಪರ್ನ ನೋಡ್ತಾ ನೋಡ್ತಾ ಈ ಒಂದು ಲೈನ್ ಅನ್ನು ನೀವು ಹೇಳ್ಬೇಕಾಗುತ್ತೆ. That is, thank you so much universe, ಅಥವಾ thank you so much dear negativethoughts, release me, release me, release me ಅಂತ ಮೂರ್ ಸಲ ಹೇಳಿ. I repeat one once again, thank you dear negativethoughts, release me, release me, release me ಅಂತ ಮೂರ್ ಸಲ ಹೇಳ್ಬಿಟ್ಟು ಆ ಪೇಪರ್ನ ಬರ್ನ್ ಮಾಡಿ ಆಚೆಗೆ ಆ ಆಶಸ್ನ ಬಿಟ್ರು ನಡೆಯುತ್ತೆ, ಅಥವಾ ನಿಮ್ಮ ಟಾಯ್ಲೆಟ್ ಅಲ್ಲಿ ಫ್ಲಶ್ ಮಾಡಿದ್ರು ನಡೆಯುತ್ತೆ, ಅಥವಾ ಆ ಪೇಪರ್ನ ಅರ್ಧ ಬಿಸಾಕಿದ್ರು ಮತ್ತೆ ಫ್ಲಶ್ ಮಾಡಿದ್ರು ನಡೆಯುತ್ತೆ. ಇವೆರಡರಲ್ಲಿ ಯಾವ್ದು ನಿಮ್ಗೆ ಕಂಫರ್ಟಬಲ್ ಆಗಿರುತ್ತೋ ನೀವು ಅದನ್ನ ಮಾಡ್ಬೋದು. ಎಷ್ಟು ದಿನ ಮಾಡ್ಬೇಕು ಅಂತ ಕೇಳ್ಬೇಡಿ. ನಿಮ್ಗೆ ಯಾವಾಗೆಲ್ಲ negativethoughts ಬರುತ್ತೋ ಅವಾಗೆಲ್ಲ ಕುತ್ಕೊಂಡು, ಎಲ್ಲಿ ಬೇಕಾದ್ರೂ ಕುತ್ಕೊಂಡು ಇದನ್ನ ನೀವು ಪ್ರಾಕ್ಟೀಸ್ನ ಮಾಡ್ಬೋದು. ನಾನೊಂದ್ ಎರಡ್ ಮೂರ್ ಸಲ ಮಾಡಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕಿದೆ ಆಯ್ತಾ ನನ್ಗೆ. I think photo ತಗೊಂಡಿದ್ದೀನಿ ಅನ್ಸುತ್ತೆ, ಶೇರ್ ಮಾಡ್ತೀನಿ, ಶೇರ್ ಮಾಡೋ ತರ ಇದ್ರೆ ಮಾತ್ರ, ಇಲ್ಲಾಂದ್ರೆ ಸೊ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಈ ತರ ನಿಮ್ ಮೈಂಡಲ್ಲಿ ಇರೋದ್ನೆಲ್ಲ ಆಚೆಗೆ ಹಾಕ್ದಾಗ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡು ನೆಕ್ಸ್ಟ್ ಡೇ ಇದೇ ತರ ಥಾಟ್ಸ್ ಏನಾದ್ರು ಬರಕ್ ಸ್ಟಾರ್ಟ್ ಆಯ್ತು ಅಂದ್ರೆ ನಿಮ್ಮ ಮೈಂಡಲ್ಲಿ, ಸೊ ಅದು ಗೊತ್ತಾಗುತ್ತೆ, ಓಕೆ ನಿನ್ನೆ ಈ ತರದೊಂದು ಥಾಟ್ ಇತ್ತು ಅವಳಲ್ಲಿ, ಅವಳು ಸುಟ್ಟು ಸುಟ್ಟಾಕ್ಬಿಟ್ಟಿದ್ದಾಳೆ ನಾನು ಆಲ್ರೆಡಿ. ಸುಟ್ಟಾಕಿದಾರೆ ಅಂದ್ರೆ there is no point ಅಲ್ವಾ, ನಾವು ಅಂದ್ರೆ ಅಲ್ಲಿ ಏನು ಇಲ್ಲ, ಬರೀ ಬೂದಿ ಇದೆ, ಬೂದಿ ಇಟ್ಕೊ ಬೂದಿ ಇಟ್ಕೊಂಡು ನಾವ್ ಏನ್ ಮಾಡಕ್ಕಾಗುತ್ತೆ. ಸೊ ಒಂಥರ ನಮ್ಮ negativethoughts ನೆಲ್ಲ ಬರ್ನ್ ಮಾಡಾಕ್ತಿವಿ. ಓಕೆ, ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲ್ ಹೇಳ ನಿಮ್ಗೆ. ಇವಾಗ ಯಾರಿಗಾರು ದೃಷ್ಟಿ ಆಯ್ತು ಅಂದ್ರೆ ಪೊರ್ಕೆ ತಗೊಂಡು ಈ ತರ ನೀವ್ಸಿ, ಆ ಕಲ್ಲುಪ್ಪು ಮತ್ತೆ ಪೊರ್ಕೆ, ಆ ಮತ್ತೆ ಏನೋ ಮೆಣಸಿನ್ಕಾಯಿ ಈ ತರ ಎಲ್ಲ ನೀವ್ಸ್ಬಿಟ್ಟು ಆ ಬರ್ನ್ ಮಾಡ್ತೀವಲ್ವಾ, ಆ ದೃಷ್ಟಿ ಎಲ್ಲ ಹೋಗಿದೆ. ಆಮೇಲೆ ಅದನ್ನ ಆ ಕಪ್ಪನ್ನ ನಾವು ಇಲ್ಲಿ ಹಿಂಗ್ ಇಟ್ಕೋತೀವಿ, ಕರೆಕ್ಟ್ ಅಲ್ವಾ? ಸೊ ಅದೇ ತರ ನಮ್ಮಲ್ಲಿರೋ ಎಲ್ಲಾ ನೆಗೆಟಿವ್ ಎನರ್ಜಿ, negativethoughts, ಚಿಕ್ಕ ವಯಸ್ಸಿಂದ ಇರೋ ಟ್ರಾಮಾಸು ಎಲ್ಲವನ್ನು ಪೇಪರ್ ಮೇಲೆ ಬರ್ ಅದೆಲ್ಲ ಇರೋದ್ರಿಂದನೇ ನಾವು ಆ ತರ ಯೋಚನೆ ಮಾಡಕ್ ಆಗ್ತಿರೋದು. ಚಿಕ್ಕ ವಯಸ್ಸಲ್ಲಿ ನಮ್ ಚೈಲ್ಡ್ಹುಡ್ ಡಿಫ್ರೆಂಟ್ ಆಗಿರ್ಬೋದು, ಆ ಎಕ್ಸ್ಪೀರಿಯನ್ಸ್ ನಮ್ ಇಲ್ಲಿವರೆಗೂ ಈ ತರ ಬೈದಲ್ಲಿ ಬದುಕೋ ತರ ಮಾಡಿರ್ಬೋದು. ಸೊ ಹಂಗಾಗಿ ಪೇಪರ್ ಮೇಲೆ ಎಲ್ಲ ಬರ್ದು ಆ ಪೇಪರ್ನ ಬರ್ನ್ ಮಾಡಿ. ಬರ್ನ್ ಮಾಡಿದಾಗ ನಿಮ್ಗೆ ಎಲ್ಲ ಮೈಂಡಲ್ಲಿ ಇರೋದು negativethoughts ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬರ್ತಿರುತ್ತೆ. ನಿಮ್ ಸಬ್ ಕಾನ್ಶಿಯಸ್ ಮೈಂಡಿಗೆ ಗೊತ್ತಾಗ್ತಿರುತ್ತೆ, ಪ್ರತಿ ಸಲ ಹಿಂಗ್ ಹೋದಾಗ ಇವಳು ನನ್ ಸುಟ್ಟಾಕ್ತಾಳೆ, ಇದ್ರಲ್ಲಿ ಇವಳ ಮೈಂಡಲ್ಲಿ ನಾನು ಇರೋ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ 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 ಫೀಡ್ ಆಗ್ತಾನೆ ಇರುತ್ತೆ. ಸೊ ನಿಮ್ಗೆ ಅದು ಅಭ್ಯಾಸ ಆಗುತ್ತೆ. ಸೆಕೆಂಡ್ ಟೆಕ್ನಿಕ್ ಬಂದ್ಬಿಟ್ಟು, ಸೊ ನೀವು negativethoughts ಎಲ್ಲ ಬಂದಾಗ ಫಸ್ಟ್ ಒಂದನ್ನ ತಿಳ್ಕೊಂಡು, ಫಸ್ಟ್ ಒಂದು ತಿಳ್ಕೊಳ್ಳಿ, ನಮ್ಗೆ ಬರೋ ಎಲ್ಲಾ negativethoughts manifest ಆಗಲ್ಲ. ಓಕೆ, ಸೊ ಭಯ ಪಡ್ಬೇಡಿ. negativethoughts ಎಂತೆಂತ ಅಲ್ಲ, ಎಲ್ಲ ಪ್ರಪಂಚದಲ್ಲಿರೋ ಎಲ್ರಿಗೂ ಕಾಮನ್ ಆಗ್ಬಿಟ್ಟಿದೆ ಅದು. ಸೊ ಬಟ್ ಎಲ್ರು ಕೆಲವೊಬ್ರು ಕೆಲವೊಂದು ಟ್ರಾನ್ಸ್ಫಾರ್ಮೇಶನ್ ಮಾಡ್ಕೊಳ್ಬೇಕಾದ್ರೆ ಅಥವಾ ಜಿಮ್ಗೆ ಹೋಗಿನೋ ಅಥವಾ ಲೈಫ್ ಕೋಚಸ್ನ ಮೀಟ್ ಮಾಡಿ ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಮಾಡ್ತಾರೆ ಅಥವಾ ಕಡಿಮೆ ಮಾಡ್ಕೋತಾರೆ ನೆಗೆಟಿವ್ ಥಾಟ್ಸ್ನ. ಬಟ್ ನಮ್ಗೆ ಕೆಲವೊಬ್ರಿಗೆ ಯಾರಿಗೋ ಅದೆಲ್ಲ ತಗೊಳಕ್ ಆಗಲ್ಲ ಅನ್ನೋರು ನೀವು ಈ ತರ ಮಾಡ್ಬೋದು. ಸೊ ಏನಪ್ಪಾ ಅಂದ್ರೆ negativethoughts ಬರೋದೆಲ್ಲ ಮ್ಯಾನಿಫೆಸ್ಟ್ ಆಗಲ್ಲ, ಒನ್ ಥಿಂಗ್. ಸೊ ಪ್ರತಿ ಸಲ negativethoughts ಬಂದಾಗ ಇವಾಗ ನಿಮ್ ನನ್ನ ತಲೆಯಲ್ಲಿ ಏನೋ ಬರ್ತದೆ, ನಿನ್ಗೇನು ಸಿಗಲ್ಲ, ನಿನ್ ಕೈಲಿ ಏನು ಮಾಡಕ್ ಆಗಲ್ಲ ಅಂತ ಅನ್ಕೋ, ಇಮ್ಮಿಡಿಯೇಟ್ ಆಗಿ ಶಿಫ್ಟ್ ಮಾಡ್ಬೇಕು. Not like weight ಮಾಡೋದು, ಇರು ಅದೇನ್ ಯೋಚನೆ ಮಾಡುತ್ತೆ ನೋಡೋಣ ಅಂತ ಟೈಮ್ ಕೊಡೋದು, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಆಗುತ್ತೆ ಗೈಸ್. ನಾನು ಯಾವಾಗ್ಲೂ ಹೇಳ್ತಾ ಇದ್ದೀನಿ, practice is everything. Practice ಮಾಡಿ. ಈ ಮೂಮೆಂಟ್ ಅಲ್ಲಿ ಏನೋ ಒಂದು ಥಾಟ್ಸ್ ಬಂತು ನನ್ಗೆ, ಸೊ ಓಕೆ ನಿನ್ ಕೈಲಿ ಆಗಲ್ಲ ಅಂತ ಬರ್ತದೆ. ನನ್ ಆಪೋಸಿಟ್ ಅಲ್ಲಿ ಇಲ್ಲ ಇಲ್ಲ ನನ್ ಕೈಲಿ ಎಲ್ಲಾನು ಸಾಧ್ಯ ಇದೆ ಗುರು, ನಾನಂತೂ ಪಕ್ಕ ಮಾಡೇ ಮಾಡ್ತೀನಿ, I am capable, I am of universe favourite child ಅಂತ ಹೇಳ್ಕೊಳ್ಳಿ. ನಿಮ್ಗೆ ಇವಾಗ ಏನೇ ಗೋಲ್ ರಿಲೇಟೆಡ್ ನೆಗೆಟಿವ್ ಥಾಟ್ ಬಂದ್ರೂ ಪಾಸಿಟಿವ್ ಆಗಿ ಬದಲಾಯಿಸೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಪಾತ್ರೆ ತೊಳಿಬೇಕಾದ್ರೆ ಬರ್ಬೋದು, ಕಸ ಗುಡ್ಸ್ಬೇಕಾದ್ರೆ ಬರ್ಬೋದು, ಟ್ರಾವೆಲ್ ಮಾಡ್ಬೇಕಾದ್ರೆ ಸಾಕಷ್ಟು ಬ್ಯಾಡ್ ಥಾಟ್ಸ್ ಬರುತ್ತೆ ನಮ್ಗೆ, ಕರೆಕ್ಟ್ ಅಲ್ವಾ? ಸೊ ಅಂತ ಟೈಮಲ್ಲಿ ನೆಗೆಟಿವ್ ಥಾಟ್ ಬಂದ ಕೂಡ್ಲೆ ಹೇ ನೆಗೆಟಿವ್ ಥಾಟ್ಸ್ಗೆ ಒಂದ್ ಫಸ್ಟ್ thanks ಹೇಳ್ಬಿಡಿ ಆಯ್ತಾ. ಹೇ thank you dear negativethoughts ನನ್ನ ಮೈಂಡಲ್ಲಿ ಬಂದಿದ್ದಕ್ಕೆ, thank you dear negativethoughts ನನ್ನ ಮೈಂಡಲ್ಲಿ ಬಂದಿದ್ದಕ್ಕೆ ಅಂತ ಹೇಳ್ಬಿಟ್ಟು ನನ್ನ ಕೈಲಿ ಎಲ್ಲಾನು ಸಾಧ್ಯ ಇದೆ, I am successful, I am so confident, I can do anything, I can do everything, universe ನನ್ಗೆ ಎಲ್ಲಾನು ಕೊಡುತ್ತಪ್ಪ, I am so blessed, I am so grateful ಅಂತ ಹೇಳಿ. ಇದು ಹೇಳ ಆದ್ಮೇಲೆ ಸೊ ನಿಮ್ ಮೈಂಡ್ ಹೆಂಗ್ ಕೆಲಸ ಮಾಡುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಿ ಆಯ್ತಾ. ಸೊ ನೆಗೆಟಿವ್ ಥಾಟ್ ಬಂದ ಕೂಡ್ಲೆ ಇಮ್ಮಿಡಿಯೇಟ್ ಆಗಿ I am grateful, I am blessed, I am confident, I am universe favourite child, I am so positive, I love myself, I am safe and protected. ಈ ತರ ಪದಗಳನ್ನ ಮೈಂಡಲ್ಲಿ ಹಾಕೊಂಡು ಫಿಕ್ಸ್ ಮಾಡ್ಬಿಡಿ ಮೈಂಡ್ಗೆ. ಸೊ ನಿಮ್ಮಲ್ಲಿ ತುಂಬಾ ಜನ ಮಾಡೋ ತಪ್ಪೇನ್ ಗೊತ್ತಾ? ನಾನು ಕೂಡ ತಪ್ಪನ್ನ ಮಾಡಿದೀನಿ ನನ್ನ ಕಾಲೇಜ್ ಸ್ಕೂಲ್ ಟೈಮಲ್ಲಿ. ನಮ್ಗೆ ಏನಾದ್ರು ಬೇಜಾರಾಯ್ತು ಅಂದ್ರೆ ಪ್ಯಾಥೋ ಸಾಂಗ್ಸ್ಗಳು ಹಾಕೊಂಡು ಕುತ್ಕೊಂಡ್ಬಿಡೋದು, ಕೇಳಿಸ್ಕೊಳ್ಳೋದು, ಆ, ಏನಪ್ಪಾ ಬ್ರೇಕಪ್ ಸಾಂಗ್ಸು ಆ ಥರದ್ದೆಲ್ಲ ಸಾಂಗ್ಸ್ ಎಲ್ಲ ಕೇಳೋದು. ನಿಜ ಆ ಥರದ್ದೆಲ್ಲ ನಾನು ಸಹ ಮಾಡಿದ್ದೀನಿ ನನ್ನ ಲವ್ ಬ್ರೇಕಪ್ ಆದಾಗೆಲ್ಲ. ಸೊ ಆ ಥರ ಇನ್ಸ್ಟೆಡ್ ಆಫ್ ನಿಮ್ಗೆ ಅಷ್ಟು ಟೈಮ್ ಕೊಡ್ತಿದ್ದೀರ ಅಲ್ವಾ, ಅಂದ್ರೆ ಮ್ಯೂಸಿಕ್ ಕೇಳಕ್ಕೆ, ಆಮ್, ಕುತ್ಕೊಂಡು ಅಳಕ್ಕೆ, ಹುಡ್ಕೊಳ್ತಿರೋ ಜಾಗನ ಈ ಜಾಗದಲ್ಲಿ ಹೋಗ್ ಕುತ್ಕೊಂಡು ನಾನು ಅಳ್ಬೇಕು ಅಂತ ಅಷ್ಟು ಎನರ್ಜಿ ನೆಗೆಟಿವ್ ಕೊಡ್ಬೇಕಾದ್ರೆ ಯಾಕೆ ನಿಮ್ ಕೈಲಿ ಪಾಸಿಟಿವ್ಗೆ ಶಿಫ್ಟ್ ಆಗಕ್ಕಾಗಲ್ಲ? ನೆಗೆಟಿವ್ ಯೋಚನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವೇ ಬರುತ್ತೆ ಲೈಫಲ್ಲಿ. ಅದನ್ನೇ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂದ್ರೆ ಏನೋ ದೊಡ್ಡ ದೊಡ್ಡ ಕೋಟಿ ಬರುತ್ತೆ ಅನ್ನೋ ಥರ ಅಲ್ಲ. ನನ್ ಕೈಲೆಲ್ಲ ಸಾಧ್ಯ, it's okay, ಇವತ್ತು ಹಿಂಗಾಯ್ತಾ, ನಾಳೆ ಇನ್ನೂ ಬೆಟರ್ ಆಗಿರುತ್ತೆ ನನ್ನ ಲೈಫು, ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ, ನನ್ ಕೈಲಿ ಆಗುತ್ತೆ ಗುರು, ಪಕ್ಕ ನಾನ್ ಮಾಡ್ತೀನಿ, it's okay. ಈ ಮೂಮೆಂಟ್ಗೆ ಹಿಂಗ್ ಆಗ್ಬೇಕಾಗಿತ್ತು, ನಂಗೆ ಇದ್ರಿಂದ ಏನೋ ಒಂದ್ ಕಲ್ತ್ಕೊಂಡೆ ಅನ್ನೋ ತರ ತಗೊಳ್ಳಿ, ಲರ್ನಿಂಗ್ ಅಂತ ಅನ್ಕೊಳ್ಳಿ. ಆ ಮೂಮೆಂಟ್ನ ತಗೊಂಡು ಅಗೇನ್ ಸ್ಟಾರ್ಟ್ ಮಾಡಿ ಮಾಡಕ್ಕೆ.
ಓಕೆನಾ? ಸೊ ನೆಗೆಟಿವ್ ಬಂದ ತಕ್ಷಣ ನಿಮ್ಗೆ ಏನೆಲ್ಲ ಪಾಸಿಟಿವ್ ಪದಗಳು ನೆನಪಿರುತ್ತೋ ಅದನ್ನೆಲ್ಲ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿ. ಇದು ಒನ್ ವೇ. ಇದು ಸೆಕೆಂಡ್ ವೇ, ಆಯ್ತಾ? ಇದನ್ನ ಈ ತರ ಮಾಡ್ಬೋದು. ಲಾಸ್ಟ್ ಟೆಕ್ನಿಕ್ ಏನಪ್ಪಾ ಅಂದ್ರೆ, ಸೊ ನಾನಿದ್ನ ಒಬ್ರು ಲೈಫ್ ಕೋಚ್ ಇಂದ ಕಲ್ತ್ಕೊಂಡಿದ್ದು. ಸೊ ಅವ್ರು ಹೇಳ್ಕೊಟ್ಟಿದ್ ಹೆಂಗಪ್ಪ ಅಂದ್ರೆ, ನಿಮ್ಗೆ ಏನಾದ್ರು ಈ ಮೂಮೆಂಟ್ಗೆ negativethoughts ಬರ್ತಿದೆ ತಲೆಯಲ್ಲಿ ಅಂತ ಅನ್ಕೊಂಡು, anything guys, anything, first cancel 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 ಅಂತ ಮೂರ್ ಸಲ ಹೇಳಿ, ಓಕೆನಾ? I repeat one more time, cancel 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 ಅಂತ ನಿಮ್ ಮೈಂಡಲ್ಲಿ ಏನ್ ಥಾಟ್ ಬರುತ್ತೋ ಅದಕ್ಕೆ ಮೂರ್ ಸಲ ಈ ತರ ಕೈ ಏನಾದ್ರು ಮಾಡಕ್ ಪಾಸಿಬಲ್ ಇದ್ರೆ ಈ ತರ ಮಾಡಿ, ಕ್ಯಾನ್ಸಲ್ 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 ಅಂತ ಮಾಡಿ. ಸೊ ಇಲ್ಲ ಅಥವಾ ನೀವಿರೋ ಜಾಗದಲ್ಲಿ ಆ ಥರದ್ದೆಲ್ಲ ಅಷ್ಟು ಮಾಡಕ್ ಕಂಫರ್ಟಬಲ್ ಇಲ್ಲ ಅಂದ್ರೆ ಜಸ್ಟ್ ಮೈಂಡಲ್ಲಿ ಕ್ಯಾನ್ಸಲ್ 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 ಅಂತ ಹೇಳ್ಕೊಳ್ಳಿ, ಓಕೆನಾ? ಮೂರ್ ಸಲ ಹೇಳಿ. ಸೊ ಮೂರ್ ಸಲ ಹೇಳಾದ್ಮೇಲೆ ಕ ನಿಮ್ಮ ಎಲ್ಲಿ ಕುತ್ಕೊಂಡಿರ್ತೀರೋ, ಎಲ್ಲಿ ನಿಂತ್ಕೊಂಡಿರ್ತೀರೋ, ಯಾವೆಲ್ಲ ಕೆಲಸ ಮಾಡ್ತಾ ಇರ್ತೀರೋ ಆ ಮೂಮೆಂಟ್ಗೆನೆ ಒಂದ್ಸಲ ನಿಮ್ ಸುತ್ತಮುತ್ತ ಒಂದ್ಸಲ ನೋಡಿ, ಆಯ್ತಾ? ನೋಡಿ ಆ ಮೂಮೆಂಟ್ಗಲ್ಲಿ ಅಲ್ಲಿರೋ ಎಲ್ಲಾ ವಸ್ತುಗಳಿಗೂ gratitude ನ ಕೊಡಕ್ಕೆ ಶುರು ಮಾಡಿ. ಇದು ತುಂಬಾ ಚೆನ್ನಾಗ್ ಕೆಲಸ ಮಾಡುತ್ತೆ, ನಂಗೆ ತುಂಬಾ ಇಷ್ಟ ಆಯ್ತು ಆಯ್ತಾ ಅವ್ರು ಹೇಳ್ಕೊಟ್ಟಾಗ. ನಾನು ಹಂಗೆ ಮಾಡ್ತೀನಿ. ಸೊ ಸುಮ್ನೆ ಬೇಜಾರಲ್ಲಿ ಎಲ್ಲಾರು ಕುತ್ಕೊಂಡಿರ್ತೀನಿ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತೀನಿ, ನೋಡ್ತೀನಿ. ಅವಾಗ ನಾನು ಸುತ್ತಮುತ್ತ ಒಳ್ಳೆ ಬಿಲ್ಡಿಂಗ್ಸ್ ಇರ್ಬೋದು, ಆ, ನನ್ನ ಕೊಲೀಗ್ಸ್ ಯಾರು ಇರ್ಬೋದು, ನನ್ನ ಫ್ರೆಂಡ್ಸ್ ಮೆಸೇಜಸ್ ಮಾಡಿರ್ಬೋದು, ನನ್ನ ಫೋನ್ ನನ್ನ ಕೈಲಿರುತ್ತೆ, ಒಳ್ಳೆ ನೇಚರ್ ಇರ್ಬೋದು, ನಿಮ್ ಸುತ್ತಮುತ್ತ ಸೂಪರ್ ಆಗಿ ಮಳೆ ಬರ್ತಿರ್ಬೋದು, ಏನ್ ಕಾಣಿಸುತ್ತಲ್ವಾ. ಇವಾಗ ಅಡಿಗೆ ಮನೇಲಿದ್ದೀರಾ, ಪಾತ್ರೆ ತೊಳಿತಿದ್ದೀರಾ, ನೆಗೆಟಿವ್ ಥಾಟ್ ಬಂತು, ಫಸ್ಟ್ ಏನ್ ಮಾಡ್ತೀರಾ, ಕ್ಯಾನ್ಸಲ್ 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 ಅಂತ ಹೇಳ್ಬಿಟ್ಟು ನಿಮ್ಮ ಮನೇಲಿರೋ ಪಾತ್ರೆಗಳಿಗೆ thank you dear ಪಾತ್ರೆಗಳು ಅಂತ ಹೇಳ್ಬೋದು, ಏನು ತೊಂದ್ರೆ ಇಲ್ಲ. Thank you dear gas stove ಒಂದು ಸಿಲಿಂಡರ್ ಅಂತ ಹೇಳ್ಬೋದು, thank you ನಾನು ಮಾಡಿದ ಅಡುಗೆ ತುಂಬಾ ರುಚಿಯಾಗಿತ್ತು ಅಂತ ಹೇಳ್ಬೋದು. ಅಂದ್ರೆ ಮೈಂಡ್ನ ನೆಗೆಟಿವ್ ಥಾಟ್ ಇಂದ thank you ಅನ್ನೋ ಪದಕ್ಕೆ ತುಂಬಾನೇ ಪವರ್ ಇದೆ ಆಯ್ತಾ, ಸಿಕ್ಕಾಪಟ್ಟೆ ಪವರ್ಫುಲ್ ಅದು. ಸೊ ಅದಕ್ಕೋಸ್ಕರ negativethoughts ಎಲ್ಲ ಬಂದಾಗ ಒಂದು ಐದು ವಿಚಾರಗಳನ್ನ ಹುಡುಕಿ ನೀವಿರೋ ಜಾಗದಲ್ಲೇ gratitude ನ ಕೊಡಕ್ಕೆ ಶುರು ಮಾಡಿ. ಅದು ನಿಮ್ನ ಇಮ್ಮಿಡಿಯೇಟ್ ಆಗಿ ಪಾಸಿಟಿವ್ ಆಗಿ ವೈಬ್ರೇಟ್ ಮಾಡಕ್ಕೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಸೊ ಹೋಪ್ ಅರ್ಥ ಆಯ್ತಲ್ಲ. ಫಸ್ಟ್ negativethoughts ಬಂತ ನೀವೆಲ್ಲಿರ್ತೀರೋ ಅಲ್ಲೇ ಫೈವ್ ಥಿಂಗ್ಸ್ಗೆ gratitude ನ ಕೊಡಕ್ಕೆ ಶುರು ಮಾಡಿ. If possible ಬರೆಯಂಗಿದ್ರೆ ಬರೀಲೂ ಕೂಡ ಬಹುದು, ಅಥವಾ ಬರೆಯಕ್ಕಾಗಲ್ಲ ಅಂದವರು ಮೈಂಡಲ್ಲೇ ಸುತ್ತಮುತ್ತ ನೋಡ್ತಾ ನಿಮ್ ಫ್ರೆಂಡ್ಸ್ ಕಾಣ್ತಾರೆ, ಫೋನ್ ಕಾಣಿಸುತ್ತೆ, ನೇಚರ್ ಕಾಣಿಸುತ್ತೆ, ಮಳೆ ಕಾಣಿಸುತ್ತೆ, ಒಳ್ಳೊಳ್ಳೆ ಬಿಲ್ಡಿಂಗ್ಸ್ ಕಾಣಿಸುತ್ತೆ, ಒಳ್ಳೊಳ್ಳೆ ಊಟ ಕಾಣಿಸುತ್ತೆ, ಎಲ್ಲರೂ ನಿಮ್ ಕಣ್ಮುಂದೆ ಇದ್ದೇ ಇರುತ್ತೆ. ಆ ಮೂಮೆಂಟ್ಗೆ ಮನೇಲಿದ್ದು ನಿಮ್ ಮನೆ ವಸ್ತುಗಳಿಗೆ thanks ಹೇಳ್ಬೋದು, ಟ್ರಾವೆಲ್ ಮಾಡ್ತಾರೆ ಒಳ್ಳೆ ನೀವು ಟ್ರಾವೆಲ್ ಮಾಡ್ತಿರೋ ವೆಹಿಕಲ್ಗೆ ಥ್ಯಾಂಕ್ಫುಲ್ ಆಗಿರ್ಬೋದು. ಐದು ವಿಚಾರಗಳನ್ನ ಹುಡುಕಿ ಆ ಮೂಮೆಂಟ್ಗೆ ಬರೋ negativethoughts ನ ತಪ್ಪಿಸ್ಕೊಳಕ್ಕೆ ಸೊ ಐದು ವಿಚಾರಗಳಿಗೆ thanks ಹೇಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಪೇಪರ್ ಮೇಲೆ ಬರ್ದು ಬರ್ನ್ ಮಾಡಿ. ಸೆಕೆಂಡ್ ಸ್ಟೆಪ್ ಬಂದು ನಿಮ್ಮ ಮೈಂಡ್ ಅನ್ನ ಇಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿ ಕೆಲವೊಂದು, ಅಥವಾ ಥರ್ಡ್ ಒನ್ ಬಂದ್ಬಿಟ್ಟು ಕ್ಯಾನ್ಸಲ್ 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 ಅಂತ ಹೇಳ್ಬಿಟ್ಟು ನಿಮ್ಮ ಐದು ವಿಚಾರಗಳಿಗೆ gratitude ನ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ಮೂರು ಟೆಕ್ನಿಕಲ್ ನೀವು ಯಾವ್ದು ಇಷ್ಟ ಆಗುತ್ತೋ ಆ ಟೆಕ್ನಿಕ್ ನ ಸೆಲೆಕ್ಟ್ ಮಾಡ್ಕೊಂಡು ನೀವು ಅದನ್ನ ಡೈಲಿ ಲೈಫ್ ಅಲ್ಲಿ ಬಳಸ್ಕೋಬಹುದು.
ಅವಾಗ್ಲೇ ಹೇಳ್ದಂಗೆ ತಲೆನೇ ಕೆಡ್ಸ್ಕೋಬೇಡಿ. negativethoughts ಎಲ್ರಿಗೂ ತುಂಬಾ ತುಂಬಾ ಕಾಮನ್, ಓವರ್ ಥಿಂಕಿಂಗು ಕಾಮನ್ನೇ. ಸೊ ಅದನ್ನ ಹೆಂಗೆ ಸ್ಟಾಪ್ ಮಾಡ್ಬೇಕು ಅನ್ನೋದು ಮಾತ್ರ ನಾವು ಯೋಚನೆ ಮಾಡ್ಬೇಕು. ಅದನ್ನ ಹೆಂಗೆ ಜಾಸ್ತಿ ಮಾಡ್ಕೊಳ್ಳೋದು, ಸಾಂಗ್ಸ್ ಕೇಳೋದು, ಬೇಡದೇ ಇರೋ ಸಾಂಗ್ಸ್ನೆಲ್ಲ ಕೇಳೋದು, ಬೆಳಗ್ಗೆ ಎದ್ದು ಕೂಡಲೇ ಸೋಷಿಯಲ್ ಮೀಡಿಯಾ ಆನ್ ಮಾಡೋದು, ಯಾರೇನ್ ರೀಲ್ ಕಳ್ಸಿದಾರೆ ಅದೆಲ್ಲ ನೋಡೋದು, ಅದನ್ನೆಲ್ಲ ಆದಷ್ಟು ಸ್ಟಾಪ್ ಮಾಡಿ. ಬೆಳಗ್ಗೆ ಎದ್ದು ಕೂಡಲೇ ಮೈ ಸಜೆಷನ್ ಏನ್ ಗೊತ್ತಾ ನಿಮ್ಗೆ, ಮಂತ್ರಗಳನ್ನ ಕೇಳಿಸ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಯಾವ್ದೇ ಮಂತ್ರ ಆಗಿರ್ಬೋದು, ಹನುಮಾನ್ ಚಾಲೀಸ ಆಗಿರ್ಬೋದು, ಅದು ನಿಮ್ಗೆ ಸಿಕ್ಕಾಪಟ್ಟೆ ಶಕ್ತಿ ಕೊಡುತ್ತೆ, ಅದನ್ನ ಕೇಳಿಸ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಬಂದು ಶಿವಂದ್ ಯಾವ್ದಾದ್ರು ಇದ್ರೆ ಕೇಳಿಸ್ಕೊಳ್ಳಿ. ಆಮ್, ಕಾಲಭೈರವ ಅಷ್ಟಕಂ ಸ್ತೋತ್ರ ಸಮಥಿಂಗ್ ಏನೋ ಒಂದಿದೆ, ನಂಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ. ಕಾಲಭೈರವ ಅಂತ ಸ್ತೋತ್ರ ಮತ್ತು ಅಷ್ಟಕಂ ಅಂತ ಹಾಕಿದ್ರೆ ನಿಮ್ಗೆ ಸಿಗುತ್ತೆ ಆನ್ಲೈನ್ ಅಲ್ಲಿ, ಅದನ್ನ ಕೇಳಿಸ್ಕೊಳ್ಳಿ. ಅಥವಾ ಯಾವ್ದಾದ್ರು ಒಂದು ಹೀಲಿಂಗ್ ಪ್ರೇಯರ್ನ ಕೇಳಿಸ್ಕೊಳ್ಳಿ. ಅಥವಾ ಅದು ಆಗ್ಲಿಲ್ವಾ, ಯಾವ್ದಾದ್ರು ಒಂದು ಒಳ್ಳೆ ಅಫರ್ಮೇಶನ್ ತರ್ಟಿ ಡೇಸ್ ವರ್ಗೂ ಇರೋ ರೆಕಾರ್ಡಿಂಗ್ ಸಿಗುತ್ತೆ ಯೂಟ್ಯೂಬ್ ಅಲ್ಲಿ, ಅಂತದ್ನ ಕೇಳಿಸ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದು ನ್ಯೂಸ್ ಪೇಪರ್ ಓದೋದಂತೆ, ಆ ನ್ಯೂಸ್ ನೋಡೋದಂತೆ, ಟಿವಿಲಿ ಸೋಷಿಯಲ್ ಮೀಡಿಯಾ ನೋಡೋದಂತೆ, at least for two hours ಅಥವಾ one and half hour avoid ಮಾಡಿ. ನಾನಂತೂ ಇತ್ತೀಚೆಗೆ ಯಾವ್ದಾದ್ರು ಒಂದ್ ಸ್ವಲ್ಪ ಚೂರ್ ಕಾಣಿಸ್ತಾ ಬ್ಯಾಡ್ ನ್ಯೂಸಸ್ ಸ್ಕಿಪ್ ಅಷ್ಟೇ, ಸ್ಕ್ರಾಲ್ ಮಾಡ್ಕೊಂಡು ಹೋಗ್ತಾನೆ ಇರ್ತೀನಿ. Because necessity ಇಲ್ಲ ಗೈಸ್. ನಾನು ತುಂಬಾ ಆ ಥರ, ಆ, ಏನೋ ಅನ್ಭವಿಸಿದ್ದೀನಿ ಆಯ್ತಾ. ಬೆಳಗ್ಗೆ ಎದ್ದ ಕೂಡಲೇ ಬೈ ಮಿಸ್ ಆಗಿ ಏನೋ ನೋಡಕ್ಕೇನೋ ಸೋಷಿಯಲ್ ಮೀಡಿಯಾ ಆನ್ ಮಾಡ್ಬಿಟ್ರೆ ಅಂದ್ರೆ ಏನೋ ಒಂದು ಹಾರ್ಟ್ ಅಟ್ಯಾಕ್ ಅಂತೆ, ಇನ್ನೇನೋ ಆಕ್ಸಿಡೆಂಟ್ ಆಯ್ತಂತೆ, ಇಂಥ ವಿಚಾರಗಳು ಸಾಕಷ್ಟು ಬರುತ್ತೆ ಆಯ್ತಾ. ನಿಜ ನಂಬ್ತಿಲ್ಲ, ಓಲ್ಡೇ ಅದೇ ಇರುತ್ತೆ ತಲೆಲಿ. ಎಷ್ಟೋ ಸಲ ಎಷ್ಟು ಪಾಸಿಟಿವ್ ಆಗಿ ಹೇಳ್ಕೋಬೇಕು ಅಂತ ನಾನು ಪದೇ ಪದೇ. ಸೊ ಅಂತ ವಿಚಾರಗಳನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಅನ್ಸಿರ್ಬೋದು ಅಂಡ್ ಇಷ್ಟ ಕೂಡ ಆಗಿರ್ಬೋದು. ಸೊ ಪ್ರಾಕ್ಟೀಸ್ ಮಾಡಿ ನಿಮ್ಗೆ ಯಾವ ತರ ಅನಿಸ್ತು ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ನನ್ನ ಕೈಲಿ ಆದಷ್ಟು ಆದಷ್ಟು ಟೆಕ್ನಿಕ್ಸ್ಗಳನ್ನ ನಿಮ್ ಜೊತೆ ತಿಳಿಸ್ಕೊಳಕ್ಕೆ, ಆ, ಇಷ್ಟಪಡ್ತೀನಿ. ಸೊ ಪ್ಲೀಸ್ ನೀವು ನೋಡೋದನ್ನ ಮರಿಬೇಡಿ. ಸಿಗ್ತೀನಿ ನನ್ನ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.